ಅತಿ ಹೆಚ್ಚು ತೆರಿಗೆ ಸಂಗ್ರಹ ಕೆಆರ್ಪುರ ಕಂದಾಯ ಅಧಿಕಾರಿಗಳಿಗೆ ಸನ್ಮಾನ. ಮಹದೇವಪುರ ಬಿಬಿಎಂಪಿ ವಲಯದ ವ್ಯಾಪ್ತಿಯಲ್ಲಿ ಒಂದು ಬಾರಿ ಪರಿಹಾರ ಯೋಜನೆ ಅಡಿ ಸುಮಾರು ಎಂಟುನೂರ ಹದಿನೆಂಟು ಕೋಟಿ ರೂಪಾಯಿ ಹೆಚ್ಚುವರಿ ತೆರಿಗೆ ಸಂಗ್ರಹಿಸಲಾಗಿದ್ದು, ಕೆಆರ್ಪುರ ಬಿಬಿಎಂಪಿ ಕಚೇರಿಯಲ್ಲಿ ಹಮ್ಮಿಕೊಂಡಿದ್ದ ಮಹದೇವಪುರ ವಲಯದ ವ್ಯಾಪ್ತಿಗೆ ಒಳಪಡುವ ಕೆಆರ್ಪುರ ಕಂದಾಯ ಅಧಿಕಾರಿಗಳು ಅತಿ ಹೆಚ್ಚು ತೆರಿಗೆ ಸಂಗ್ರಹಿಸುವಲ್ಲಿ ಯಶಸ್ವಿಯಾಗಿ ಕಾರ್ಯನಿರ್ವಹಿಸಿದ ಬಿಬಿಎಂಪಿ ಅಧಿಕಾರಿಗಳಿಗೆ ಮಹದೇವಪುರ ವಲಯ ಜಂಟಿ ಆಯುಕ್ತೆ ಡಾಕ್ಟರ್ ದಾಕ್ಷಾಯಿಣಿ ಅಭಿನಂದಿಸಿದರು. ಮಹದೇವಪುರ ಬಿಬಿಎಂಪಿ ವಲಯದ ವ್ಯಾಪ್ತಿಯಲ್ಲಿ ಆರು ಬಿಬಿಎಂಪಿ ಕಂದಾಯ ವಿಭಾಗಗಳಿದ್ದು, ಅದರಲ್ಲಿ ಕೆಆರ್ಪುರ ಕಂದಾಯ ಉಪವಿಭಾಗ ಪ್ರಥಮ ಸ್ಥಾನ, ಎರಡನೇ ಸ್ಥಾನದಲ್ಲಿ ಮಾರತಹಳ್ಳಿ ಉಪವಿಭಾಗ, ಮೂರನೇ ಸ್ಥಾನದಲ್ಲಿ ಎಚ್ಎಎಲ್ ಉಪವಿಭಾಗಗಳು ಅತಿ ಹೆಚ್ಚು ಒಂದೇ ಬಾರಿ ಪರಿಹಾರ ಯೋಜನೆಯಲ್ಲಿ ತೆರಿಗೆ ಸಂಗ್ರಹಿಸಲಾಗಿದೆ. ಬಹಳ ವರ್ಷಗಳಿಂದ ತೆರಿಗೆ ಉಳಿಸಿಕೊಂಡಿದ್ದ ಐಟಿಐ ಲಿಮಿಟೆಡ್ ಸಂಸ್ಥೆ ಒಂದು ಬಾರಿ ಪರಿಹಾರ ಯೋಜನೆ ಅಡಿ ಸುಮಾರು ಇಪ್ಪತ್ತ ಏಳು ಕೋಟಿ ರೂಪಾಯಿ ತೆರಿಗೆ ಪಾವತಿಸುವ ಮೂಲಕ ಅನುಕೂಲ ಪಡೆದುಕೊಂಡಿದೆ. ಉಪಮುಖ್ಯಮಂತ್ರಿ, ನಗರಾಭಿವೃದ್ಧಿ ಸಚಿವ ಡಿಕೆ ಶಿವಕುಮಾರ್ ಅವರು ಆಸ್ತಿ ತೆರಿಗೆ ಸುಸ್ತಿದಾರರಿಗಾಗಿ ಬಿಬಿಎಂಪಿ ವ್ಯಾಪ್ತಿಯಲ್ಲಿ ಜಾರಿ ತಂದಿರುವ ಒಂದು ಬಾರಿ ಪರಿಹಾರ ಯೋಜನೆಯನ್ನ ಸೆಪ್ಟೆಂಬರ್ವರೆಗೆ ವಿಸ್ತರಣೆ ಮಾಡಿದ್ದಾರೆ. ಸಾರ್ವಜನಿಕ ಉದ್ಯಮಗಳು, ಸಂಸ್ಥೆಗಳು, ಸಾರ್ವಜನಿಕರು ಸೇರಿದಂತೆ ಪ್ರತಿಯೊಬ್ಬರೂ ಇದರ ಸದುಪಯೋಗ ಪಡಿಸಿಕೊಳ್ಳಬೇಕು ಎಂದು ಕಂದಾಯ ಅಧಿಕಾರಿಗಳು ಸಲಹೆ ನೀಡಿದರು. ಕೆಆರ್ಪುರ ಉಪ ವಿಭಾಗದ ಕಂದಾಯ ಅಧಿಕಾರಿ ನಾರಾಯಣ ಸ್ವಾಮಿ, ಆನಂದ ನಾಗರಾಜ, ಪ್ರತಿಭಾ ಉಪಸ್ಥಿತರಿದ್ದರು.
ಅವರ ಸಹಕಾರದಿಂದ ಮತ್ತು ಆನಂದ್ ಏನು ಸಹ ಕಂದಾಯ ಅಧಿಕಾರಿ ಅವರ ಮಾರ್ಗದರ್ಶನದಿಂದ ಎಲ್ಲರ ಕಡೆಯಿಂದ ಮೇಡಮ್ ಹೆಚ್ಚಿಗೆ ವಸೂಲಿಯಾಗಿ ಯಾವ ಡಿಫಾಲ್ಟ್ ಜಾಸ್ತಿ ಇದ್ದಾವೆ, ಹೆಚ್ಚಿಗೆ ಸಿ ಆರ್ಗಳು ಕೋರ್ಟ್ಗಳು ಯಾವ್ಯಾವ ಇದ್ದಾವೆ ಅದಕ್ಕೆ ಹೆಚ್ಚಿಗೆ ಒತ್ತು ಕೊಟ್ಟು ಮೇಡಮ್ ಇದು ಅಧ್ಯಕ್ಷತೆಯಿಂದ ತುಂಬ ಹೆಚ್ಚಿಗೆ ವಸೂಲು ಪರ್ಸೆಂಟೇಜ್ ಆಗಿರೋದ್ರಿಂದ ನಮ್ಮ ಸಬ್ ಡಿವಿಷನ್ನಿಂದ ಕೆ ಆರ್ ಪುರ ಸಬ್ ಡಿವಿಷನ್ ಮೇಡಮ್ಗೆ ಸ್ವಾಗತವನ್ನು ಕೋರ್ತೀನಿ.
Almost three hundred percent tax. Last year ಇದೇ ಇದೇ ಟೈಮಲ್ಲಿ ಜುಲೈ ಮೂವತ್ತೊಂದಕ್ಕೆ ಇಪ್ಪತ್ತೇಳು ಕೋಟಿ ಕಲೆಕ್ಷನ್ ಇತ್ತು, ಅದೇ ಹೈಯೆಸ್ಟು. ಅದ್ರ ಹಿಂದಿನ ಇಯರು ಇನ್ನೂ ಕಡಿಮೆ ಇತ್ತು. ಈ ವರ್ಷ ನಾವು ಎಂಬತ್ತ ಒಂದು ಕೋಟಿ ಕಲೆಕ್ಟ್ ಮಾಡೋ ಮುಖಾಂತರ ಆಲ್ಮೋಸ್ಟ್ ತ್ರೀ ಹಂಡ್ರೆಡ್ ಪರ್ಸೆಂಟ್ ಜಾಸ್ತಿ ಅಚೀವ್ ಮಾಡಿದ್ದೀವಿ. ಇದಕ್ಕೆ ತಮ್ಮೆಲ್ಲರ ಸಹಕಾರ ಇದೆ. ಇಲ್ಲಿ ಒಬ್ರದ್ದು ಅಂತಲ್ಲ, ಪ್ರತಿಯೊಬ್ಬರು ಸಹಕಾರ ನೀಡಿದ್ದೀರಿ. ಎಲ್ಲ ಯಾವ ರೀತಿ ಕೆಲಸ ಮಾಡಿದ್ದೀರಿ ಅಂತ ನಮಗೆ ಗೊತ್ತಿದೆ. ಎಲ್ಲ ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದೀರಿ. ಮೇಡಮ್ಮು ಇದರಲ್ಲಿ ಈ ಅಚೀವ್ಮೆಂಟ್ ಮಾಡಬೇಕು ಅಂತಂದರೆ ಕೆಲವೊಂದು ಕೇಸ್ಗಳಲ್ಲಿ ಅದು ಸಾಲ್ವ್ ಮಾಡಬೇಕಂತಂದರೆ ಸಪೋರ್ಟ್ ಕೊಟ್ಟಿದ್ದಾರೆ, ಹಿಂದೆ ನಿಂತು ಗೈಡ್ ಮಾಡಿದ್ದಾರೆ ನಮಗೆ, ಮತ್ತು ಕೆಲವೊಂದು ಕೇಸ್ಗಳನ್ನ ಸಾಲ್ವ್ ಮಾಡಿಕೊಟ್ಟಿದ್ದಾರೆ. ಇದೆಲ್ಲದರಿಂದ ಇದೆಲ್ಲ ಕಾರಣದಿಂದ ನಾವು ಈ ಅಚೀವ್ಮೆಂಟ್ ಮಾಡೋದಕ್ಕೆ ಸಾಧ್ಯ ಆಗಿದೆ. ಇವತ್ತು ಈ ಅಚೀವ್ಮೆಂಟ್ನ ಎಲ್ಲರೂ ಸಂತೋಷವಾಗಿ ಒಂದು ಸೆಲೆಬ್ರೇಟ್ ಮಾಡಿ ಇದು ಒಂದು ಮಾರ್ಗದರ್ಶನ ಆಗ್ಬೇಕು. ಮುಂದೆ ನಾವು ಈ ಈ ಸಂದರ್ಭದಲ್ಲಿ ಇರಬೇಕು. ನಾವು ಯಾವತ್ತೂ ಯಾರ ಕೈಲೂ ಬೈಸ್ಕೊಳ್ಳೋ ರೀತಿ ಇರಬಾರ್ದು. ಹೈಯರ್ ಆಫೀಸರ್ ಇರ್ಬೋದು, ಪಬ್ಲಿಕ್ ಇರ್ಬೋದು, ಯಾರ ಹತ್ರನೂ ನಾವು ಒಂದು ಮಾತು ಕೇಳೋ ಥರ ಇರಬಾರ್ದು. ನಮ್ಮ ಕೆಲಸನ, ನಮ್ಮ ಸಾಧನೆನ ಪ್ರಶಂಸೆ ಮಾಡೋ ಥರ ನಾವು ಕೆಲಸ ಮಾಡಬೇಕು. ಇದು ನಿಮಗೆ ಒಂದು ಮಾರ್ಗದರ್ಶನ ಆಗಬೇಕು ಅಂತೇಳಿ ನಾವು ಇವತ್ತು ಸೆಲೆಬ್ರೇಟ್ ಮಾಡ್ತಾ ಇದೀವಿ. ಇದಕ್ಕೊಂದು ಅರ್ಥ ಬರ್ತಾ ಇದೆ. ಸೊ ಮುಂದೆನೂ ಇದನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗಿ, ದಯಮಾಡಿ ತಮ್ಮ ಕೆಲಸದಲ್ಲಿ ಇದನ್ನ ಅಳವಡಿಸ್ಕೊಂಡು ಇದೇ ರೀತಿ ಮುಂದುವರ್ಸ್ಕೊಂಡು ಹೋಗಿ ಅಂತ ಕೇಳ್ತೀನಿ. ಮತ್ತೆ ಇನ್ನೊಂದು ವಿಶೇಷವಾಗಿ ಅಂತಂದ್ರೆ, ನಾವಿಷ್ಟು ಅಚೀವ್ಮೆಂಟ್ ಮಾಡಿದೀವಿ ಅಂತ ನಾವು ಹೇಳ್ಕೊತಾ ಇದೀವಲ್ಲ, ಇದ್ರ ಜೊತೆಗೆ ಪಬ್ಲಿಕ್ ಸಹಕಾರನೂ ನಮಗೆ ತುಂಬಾ ಇದೆ. ಕೆ ಆರ್ ಪುರದಲ್ಲಿ ನಾನು ನೋಡ್ದಂಗೆ ಪಬ್ಲಿಕ್ಕು ತುಂಬಾ ಚೆನ್ನಾಗಿ ಸಹಕಾರ ಕೊಟ್ಟಿದ್ದಾರೆ. ಟ್ಯಾಕ್ಸ್ ಕಟ್ಟೋದ್ರಲ್ಲಿ ಮುಂದೆ ಬಂದಿದ್ದಾರೆ, ಕಟ್ಟಿದ್ದಾರೆ. ನಮ್ಮ ಕೆಲಸಕ್ಕೆ ಒಂದು ರೆಕಗ್ನಿಷನ್ ಸಿಗ್ಬೇಕು ಅಂತ ಅಂದ್ರೆ ಅದನ್ನ ಪಬ್ಲಿಕ್ ಚೆನ್ನಾಗಿ ಯೂಸ್ ಮಾಡ್ಕೊಂಡಿದ್ದಾರೆ. ಸೊ ಹಂಗಾಗಿ ನಮ್ಮ ಅವರ ಇಬ್ರು ಪ್ರಯತ್ನದಿಂದ ಇದೊಂದು ಸಾಧನೆ ಆಗಿದೆ ಅಂತ ನಾನು ಎಲ್ರಿಗೂ ಈ ಮೂಲಕ ಧನ್ಯವಾದಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. Thank you.